ಬಂಧುಗಳೇ, ನೀವೇನು ನೋಡ್ತಾ ಇರ್ಬೋದು, ಇದು ಇಂಗಳವಾಡಿ ಗ್ರಾಮದಲ್ಲಿ ಆನೆ ತಂದಿರುವಂಥದ್ದು. ಏನು ಮೊನ್ನೆ ಹುಲಿ ದಾಳಿಗೆ ಹಸು ಸಾವನ್ನಪ್ಪಿತ್ತು, ಅದನ್ನು ಹಿಡಿಯುವಂಥ ಕಾರ್ಯಾಚರಣೆಗೆ ಆನೆಯನ್ನು ತಂದಿದ್ದಾರೆ.
ಇಡ್ಬೇಕು ನೀವು. ಈಗ ಕಾರ್ಯಾಚರಣೆ ಸ್ಟಾರ್ಟ್ ಮಾಡ್ಬೇಕು ನೀವು.
ಬೋನ್ ಇಟ್ಕೊಡ್ತೀವಿ.
ಹಂಗಾದ್ರೆ ಓಕೆ ನಮ್ಗೆ.
ಸರಿ ಸರಿ, ನಾವು ಇಲ್ಲ ಇಲ್ಲ ಇವ್ರೆ,
ನೀವು ನೆಪಕ್ ಮಾತ್ರ ತಗೊಬಂದು ಹಣ ಕಟ್ಟಕ್ಕದು ಅಲ್ಲ, ನೆಪಕ್ ಮಾತ್ರ ತಗೊಬಂದು ಹಣ ಕಟ್ಟಕ್ಕದು, ಸುಮ್ನೆ ಒಂದ್ ರೋಡ್ ಬರೋದು ಇದಾದ್ರೆ ನಾವು ಇದನ್ನ ಒಪ್ಪಲ್ಲ
ಇವಾಗ ಅಲ್ಲಿ ಸರ್ಚಿಂಗ್ ಮಾಡ್ತಾ ಇದಾರೆ ನಿಮ್ ಕಡೆ ಆಫೀಸ್ ವಾಚರ್ಗಳು.
ಹೌದೌದು, ಅಲ್ಲಿ ಹೋಗಿ ನೋಡ್ತಾ ಇದಾರೆ, ನೋಡಿನೇ ನನಗೆ ಇನ್ಫಾರ್ಮೇಶನ್ ಕೊಟ್ರು.
ಇವಾಗ ಎಲ್ಲಿದ್ದಾರೆ ಅವರು?
ಅಲ್ವಾ?
ಇವಾಗ ಎಲ್ಲಿದ್ದಾರೆ ಅವರು? ಸರ್ಚಿಂಗ್ ಮಾಡ್ತಾರೆ ಅವರು.
ಇನ್ಫಾರ್ಮೇಶನ್ ಮಾಡ್ರಿ ಅಂದ್ರೆ ಸರ್ ಅಲ್ಲಿ ಕಗ್ಲ ಕಡೆ ಮೂವ್ಮೆಂಟ್ ಆಗಿದೆ ಅಂತ ಅಂದ್ರು.
ಹುಲಿ ಒಂದೇ ತಪದ ಅಂತ ಹೆಂಗ್ ಹೇಳ್ತೀರಾ ಸರ್? ಇನ್ನೊಂದ್ ಇಲ್ವಾ ಹಂಗಾರ?
ಮೂವ್ಮೆಂಟ್ ಆಗಿದೆ ಸರ್ ಇವಾಗ ವಿತ್ ಈಗ ಸಮಯದಲ್ಲಿ ಅವ್ರು ಎಲ್ಲಿದ್ದಾರೆ ಇವಾಗ?
ಅದೇ ಅದೇ ಕಗ್ಲ ಇದೆಯಲ್ಲ, ಕಗ್ಲದೊಂದು.
ಅಲ್ಲಿದ್ದಾರೆ ಇವಾಗ. ಅಥವಾ ಎರಡು ಹುಲಿ ನಿಮ್ಗೆ ಕನ್ಫರ್ಮೇಶನ್ ಇಲ್ಲ.
ಹೌದು,
ಹೌದೌದು,
ನೀವು ಇಲ್ಲೂ ಹುಡುಕಿಸ್ಬೇಕು, ಅಲ್ಲೂ ಹುಡುಕಿಸ್ಬೇಕು.
ಹುಡುಕಿಸ್ಬೇಕು.
ಅಲ್ಲೇ ಅಜ್ಜ ಈಗ ನಾಳೆ ದಿನ ಮಲೆ ಬಿಡ್ತಾವೆ ಹೆಜ್ಜೆ ಸಿಕ್ಕತ್ತ ಅಲ್ಲಿ ಕೊಂಟಾಗ ಇಲ್ಲಿ ಬಿಟ್ಬಿಡಿ ಹಾಗಾರೆ.
ಈಗ ನೋಡಿ,
ಥರ್ಮಲ್ ಡ್ರೋನ್.
ಈಗ ಬತ್ತ ಇನ್ನೊಂದು ಗಳಗ್ ಬತ್ತ ಅಂತ ಹೇಳಿದ್ರಿ ನೀವು, ತರ್ಸ್ಕೊಟ್ರ?
ಹೌದೌದು,
ಡ್ರೋನ್ ಅಲ್ಲೂ ಮಾಡ್ಬೋದು ನೀವು ಕಾರ್ಯಾಚರಣೆ.
ಡ್ರೋನು ಅದು ಆಕ್ಚುಲಿ ಥರ್ಮಲ್ ಡ್ರೋನ್, ಅದು ತುಂಬಾ ಯೂಸ್ಫುಲ್ ಇದೆ ಅದು.
ಎರಡು ರಾತ್ರಿ ಹೇಳಿದ್ರಿ, ಎರಡು ರಾತ್ರಿ ಕಳಿಸ್ಬಿಡ್ನಿಲ್ವಲ್ಲ?
ನೈಟ್ ಟೈಮು ನಮ್ಗೆ ಯಾವ್ದಾದ್ರು ಪ್ರಾಣಿಗಳು ಅವತ್ತು ನೋಡಿ ಇವರೇ ನೋಡಿದ್ರು, ಮೊಲ ಮೂವ್ಮೆಂಟ್ ಆದ್ರೂ.
ನಮ್ಗೆ ಅದ್ ಬೇಕಾಗಿಲ್ಲ. ಈಗ ಸ್ಪಾಟ್ಗೆ ಆನ ಬಂದ್ಮೇಲೆ ಆನ ಹಿಂದ್ ಕೂಡ ಪಾಸ್ ಆಗೋದು ಅದು ಬ್ಯಾಕ್ ಸೈಡ್ಲಿ. ಏನ್ ಮಾಡ್ತೀರಿ ಇಲ್ಲಿ? ಡಾಕ್ಟರ್ ಬಂದಿದ್ದಾರೆ ಈಗ.
ಇಲ್ಲ ಇವ್ರೆ, ಇಲ್ಲಿ ಕೇಳಿ ಇಲ್ಲಿ.
ಈಗ ಹುಲಿ ಸಿಕ್ತು, ಒಂದ್ ನಿಮಿಷ ಸರ್, ಹುಲಿ ಸಿಕ್ತು. ಈಗ ಹುಲಿ ಸಿಕ್ತು ಅಂತ ಫೋನ್ ಮಾಡ್ತಾರೆ. ಈಗ ಡಾಕ್ಟರ್ ಇದ್ರೆ ನಿಮ್ಗೆ ಸೂಟ್ ಮಾಡಕ, ಅರವಳಿಕೆ ಮತ್ ಕೊಡಕ ಇದ್ದಾರೆ ಇಲ್ವಾ ಸರ್ ಇಲ್ಲಿ?
ಇಲ್ಲ ಇವ್ರೆ, ಡಾಕ್ಟ್ರ್ ಇವಾಗ ಹೇಳಂತ ಕೇಳಿ, ಡಾಕ್ಟ್ರು ಅಲ್ಲಿ ಹೇಳಿದ್ನಲ್ಲ,
ಇಲ್ಲ ಇಲ್ಲ.
ಎಲ್ಲೇ ಇರೋದ್ನ ನಮಗ್ ಬೇಕಾಗಿಲ್ಲ.
ಬಡಗಲ್ಪುರದಲ್ಲಿ ಇಶ್ಯೂ ಆಗಿದೆಯಲ್ಲ, ಅಲ್ಲಿ ಇದಾರೆ ಇವ್ರೆ.
ಹಾ
ಏನ್ ಮಾಡ್ತೀರಾ ಸ್ಟೇಡಿ ಸರ್, ನಮ್ಗೆ ಸಾಕು. ಸಂದಿಗಂಟು ಕೂದ್ರು ಅಷ್ಟೇ ನಿಮ್ ಜೊತೆಗೆ ಅಲ್ವಾ?
ಅಲ್ಲ, ಈಗ ಕಾರ್ಯಾಚರಣೆಯಲ್ಲಿ ಇದೀವಿ ನಾವು, ಕಾರ್ಯಾಚರಣೆ ಇದ್ ಮಾಡಿಲ್ಲ, ಸ್ಟಾಪ್ ಮಾಡಿಲ್ಲ
ಹಾ,
ಸರ್, ಕಾರ್ನೆಚರಲ್ಲಿ ಇದೇವಿ ಅಂತಂದ್ರೆ ಸರ್ ಇಲ್ಲಿ ಆನೆ ಇರತ್ತ ನಿಮ್ಮ ಹತ್ರ ಡಾಕ್ಟರ್ ಇದ್ರ ಸರ್ ಫಸ್ಟ್
ನಾವು. ಅಂದ್ರೆ ಇಲ್ಲೆಲ್ಲೂ ನಮ್ಗೆ
ಎಲ್ಲಿದ್ದಾರೆ
ಆಫ್
ಪಗ್ಮಾರ್ಕ್ ಸಿಕ್ಕಿಲ್ಲ.
ಸರ್
ಆಲ್.
ಅಲ್ಲ
ಹಾ.
ನೀವು? ಆಫೀಸಲ್ಲಿ ಇದ್ದಾರೆ ಇವರು ಪಾಪ ಸೊಪ್ಪನ್ನ ತರ್ಕೊಬಂದು ಆನೆ ಮೇಯ್ಸ್ಕೊಂಡು ಕುಂತಾರೆ ಇಲ್ಲಿ.
ಅವ
ಅಲ್ಲ ಅಲ್ಲ ಇವ್ರು ಈ ಆನೆ
ಎಲ್ಲಿದ್ದಾರೆ ನೀವು? ಈಗ ನಾವು ಬಂದು ನಾವು ನೋಡಿದ್ಮೇಲೆ ಈಗಲೇ 5 ನಿಮಿಷ, ಈಗ ಸುರೇಶ್ ಸರ್ ಫೋನ್ ಮಾಡಿದೆ, ಈಗ ಬಂದಿದ್ದೀರಿ ನೀವು, ಆಯ್ತಾ?
ಹೇಳಿದ್ನಲ್ಲ, ಪಡಗೂರ್ ಹತ್ರನೇ ಬೆಳಗ್ಗೆ ನಿಮ್ಗೂ ವಿಡಿಯೋ ಸಿಕ್ಕಿರ್ಬೋದು, ಪಡಗೂರ್ ಹತ್ರನೇ ಬೆಳಗ್ಗೆ ಹೆಜ್ಜೆಗಳು ಹೋಗಿದೆ ಅಂತ.
ಹೆಂಗಿದ್ದೀರಿ ನೀವು ಕಾರ್ಯಾಚರಣೆಯಲ್ಲಿ?